ಅಕ್ಕ ಅಕ್ಕ.
ಓ ಮಗ, ಈಗ ಬಂದ?
ಕನಕ, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿವ್ನಿ ಮಗ. ಚೆನ್ನಾಗಿದ್ದೀ ಪುಟಿ? ಉಂಕನತ್ಗೆ ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿನಿ. ಬಲ ಮಗ, ಬಲ, ಕೈ ಕಾಲು ತೊಳ್ಕೊ ನಡಿ ಬತ್ಲಿಗೆ. ಬಾ ಮಗ, ಬಾ, ತೊಳ್ಕೊ ನಡಿ. ಮಗ ಬಾ, ನಡಿ, ಸೀರಿಯಸ್ ತಕ್ ನಡಿ.
ಅಕ್ಕ, ಇಲ್ಲಕ್ಕ, ಸುಮ್ಕಿರು. ಇವತ್ತು ಇರಕತ್ತೆ, ಹೋಗ್ಬೇಕತ್ತೆ ವಾಪಸ್ಸು.
ಮತ್ತೆ ಇನ್ಯಾಕೆ ಬಂದೆ ನೀನು? ಹೋಯ್ತೀನಿ ನಾನು. ನೀನು ಬರ್ಬಾರ್ದಾಗಿತ್ತು ನೀನು. ಬರೋಕ್ಲಕತ್ ಬಾಪ ನಿಮ್ಮ ಮನೆಗೆ. ಉಳ್ಕೊಬಿಟ್ರು ಬಂಗಿದ್ದಳ ಏನೋ ನಮ್ಮ ಅಕ್ಕ ಅಂತವ.
ನನಗನ್ನ ಹೆಂಗಂತಳೆ ನಮ್ಮ ಅಕ್ಕ.
ಹ್ಞೂ, ಆಡ್ತೀನಿ ಆಡ್ತೀನಿ. ಮತ್ತೆ ಇದಕ್ಕೆ ಗಡಿಲ್ಲ ನೀನು? ಈಗ ಬಂದೆ ಅಲ್ಲೇ ಹೋಯ್ತೀನಿ ಅಂತ ಇದೆಯಲ್ಲ.
ಸುಮ್ಮನೆ ಹಂಗಂತೆ ಕತೆ, ಸುಮ್ ಕೂತ್ಕೋ. ನಂಗೆ ಕೋಳಿ ಕುಯ್ತಾನೆ ಹೋದನ.
ಮತ್ತೆ ಮುಚ್ಕೊಂಡು ಕೂತ್ಕೋ. ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿನಿ ಕಣಕ್ಕೆ. ನನ್ನ ದೃಷ್ಟಿನೇ ಬೀಳ್ತದೆ ನೋಡಿ, ಚಂದಗನ ಕಾಣ್ತೀಯ. ಹ್ಞೂ, ಸೀರಿಯಸ್ ತಕೋ. ಯಾರೋ ನೋಡ್ಬಿಟ್ಟು ಕಣ್ಣೆಸ್ರು ಮಾಡ್ಕೊಬಿಟ್ಟರು. ಹ್ಞೂ, ಸರಿ ಅದಕ್ಕೆ ಆಯಿತು.
ಮಾತಾಡ್ಸದ್ಲ ಅಕ್ಕ?
ಹ್ಞೂ, ಮಾತಾಡ್ಸ್ನಿಲ್ವಾ? ನೀವೇ ಏನೇನೋ ತಪ್ಪು ತಿಳ್ಕೊಂಡಿರೋದು ಅದಕ್ಕೆ ಬಗ್ಗೆ. ಪಾಪ ಚೆನ್ನಾಗೇ ಮಾತಾಡ್ತಾರಲ್ಲ, ಬಂದು ಕರೀವ್ರಿ ನೀವು.
ಅಯ್ಯೋ, ನನಗೇನು ಗೊತ್ತವ, ಹಿಂಗೆ ಮುಂದೆ ಕಟ್ಕತ್ತಲ್ಲ ನಿಮ್ಮ ಅತ್ಕೆ ಅಂದ್ಬಿಟ್ಟು.
ಇಲ್ಲ ಕಲ, ನೀವು ಕರೀಲಿ ಅಂತ ಕಾಯ್ಕೊಂಡು ಕೂತಿದ್ದೆ ನಾನು. ಹ್ಞೂ, ನೋಡ್ ಮಗ, ಬರ್ನಿಲ್ಲ ಕಣವ. ನಾನು ಎಷ್ಟು ಆಸೆ ಆಗಿದ್ದೆ ಗೊತ್ತಾ?
ಅದಕ್ಕೆ ಅವತ್ತು ಬಂದ್ಬಿಟ್ಟು ಹಂಗೆ ಬಂದ್ಬಿಟ್ಟಂತಲ್ಲ, ಓ ಸಿ ಬೇಜಾರು ಮಾಡ್ಕತ್ತ ಉಂಡು ಬರ್ಬೇಕು ಪೊಲೀಸರ.
ಹ್ಞೂ, ಉಣ್ತೀನಿ ಕಣಪ್ಪ, ಕುತ್ಕೊಂಡು ಉಣ್ತೀನಿ. ಹೇಳಿದಲ್ಲ ನೀನು ದೊಡ್ಡ ಮನ್ಸ ಅಕ್ಕೆ ಇರ್ಬೇಕಾಗಿತ್ತು. ಅಕ್ಕ ಬರ್ತಾಳೆ ಅಂತ ಗೊತ್ತಿತ್ತಿಲ್ವಾ? ಜ್ಞಾನ ಇತ್ತಿತ್ತಿಲ್ವಾ?
ಬರೋ ಗಂಟೆ ಇರುವೆ ನೀನು?
ಹ್ಞೂ, ಇರ್ತಾರೆ ಇರ್ತಾರೆ. ಅಕ್ಕ ಬರ್ತಾಳೆ, ಜ್ಞಾನ ಇಲ್ದಾನೆಯ. ಬೋಯ್ಲಿ ಬೈಲಿ. ಏನಕ್ಕೆ? ಅಯ್ಯೋ, ನಾನು ಓಡೆ ಇತ್ತಿಲ್ಲ ಕಣ್ ಮಗ. ಲೋ ಮಗ, ಮಾವನಂಗೆ ಅಲ್ವ ಇವಳು?
ಹ್ಞೂ ಕನಕ, ಮಾವನ ಹೋಲ್ಕೆನೆ ಅಲ್ವಾ?
ಕಣವ. ಅಯ್ಯೋ, ನಿನ್ನಗೆ ಇದ್ದಿದ್ದು ನಿಮ್ಮಪ್ಪ. ಅಯ್ಯೋ, ಹುಸಿ ಚೆನ್ನಾಗಿತ್ತಿಲ್ಲ ಕಣವ. ಅಪ್ಪನ್ನೇ ಒತ್ಕೊ ಬಂದಾಳೆ ಕಲ ಮಗ. ಹ್ಞೂ, ಅತ್ತೆ ನಂಗೆ ಅಂತದೆ ಕಣತ್ಕೆ. ಹೆಂಗೋ ಚೆನ್ನಾಗಿರವ, ಚೆನ್ನಾಗಿರು.
ಅಕ್ಕ, ಇಲ್ಲ ಬಾವ.
ಅಂತ ಹೋಗದೆ.
ಹ್ಞೂ, ಏನೋ ಕಾಪಿ ಗೀಪ ಇಲ್ಲ ತಾನೇ?
ಪಾಪ ಇಲ್ದಾನಿದ್ದದ ಕೋಪ ಮಾಡ್ಕೊಂಡ್ರು ಮಾಡ್ಕತಾನೆ ಸುಮ್ಕಿರು. ಏನಾರು ಅಂದ್ರೆ ಬೇಜಾರು ಮಾಡ್ಕೊಬೇಡಕಲ್ಲ.
ನನಗೆ ಯಾಕೆ ಬೇಜಾರು ಬಿಡು.
ಮಾವನಂಗೆ ಕಲ. ಇವ್ಳು ನೋಡಿದ್ರೆ ಮಾವನಂಗೆ ಮಾವು ನೋಡ್ದಂಗೆ ಆಯ್ತದೆ.
ಹಾಂ, ಮಾವನಾಗೆ ಕನಕ.
ಮಾವನ ಪುಟ ಅಪ್ಪನ ಪುಟ ಇದ್ದದವ ಮನೇಲಿ? ಇಲ್ಲ ಕಣತ್ಕೆ, ಅಪ್ಪನ ಫೋಟೋ ಯಾವುದೂ ಇಲ್ಲ. ಹಾಗೇನು ಜಾಸ್ತಿ ಹೊಡ್ಸ್ತಿತ್ತಿಲ್ವಲ್ಲ. ಹಾಗೆಲ್ಲ ಏನು ಮದುವೆಗಳಲ್ಲಿ ಫೋಟೋನೇ ಹೊಡ್ಸ್ತಿತ್ತಿಲ್ಲ. ಇರೋದು ಕಾಣೆ ಕಣ್ ಮಗ. ಮಗ ಲೋ, ನಡ್ಲ ಕೈ ಕಲ್ತೊಳ್ಕೊ ಊಟ ಮಾಡುವೆ.
ಏನು ಮಾಡಿದ್ದೀನಿ ಅಕ್ಕ? ಬ್ಯಾಡ ಹೆಸ್ರು ಮಾಡಿದ್ದಿ ತಾನೇ?
ಹಾ ಹಾ, ಏನು ಬರುವ ಈಗ ಬರುವಾಗ ತಿನ್ಕೊಂಬಂದ್ರ ಕಣತ್ಕೆ. ಮಾಡಬೇಡಿ ಎನ್ನುವೆ. ಊರಿಂದ ತಕ ಬಂದಿದೆ, ಅಲ್ಲಿ ಮಾಡ್ಕೊಟ್ಟು ಕಳ್ಸಿದ್ರ? ಹ್ಞೂ, ಅಲ್ಲಿಂದ ಕೊಟ್ಟು ಕಳ್ಸಿತ್ತು ಅವ್ವ.
ಓ, ಮಾಡ್ಲಾಕು ನಿಮ್ಮ ಮತ್ಕೆ ಏನಂತ ಏನು ಏನು ಓಸಿಯಾ ಒತ್ಕೊ ಬಂದು ಒತ್ಕೊ ಬಂದು ತಮ್ಮ ಅಂತ ಇಕ್ಕಿರೋದು.
ಕಲ ನೀನು ಹೊಸಿಯಾ ಮಾಡ್ಕೊಬಂದು ಮಾಡ್ಕೊಬಂದು ನಮ್ಮ ಅಕ್ಕಂಗೆ ಅನ್ಬಿಟ್ಟು ಇಕ್ಕಿದಿ.
ಅವೆಲ್ಲ ಬೇಡ, ಕೋಳಿ ಕುಯ್ಯು ಸುಮ್ಮನೆ.
ಕುಯ್ಯಾಕಾಯ್ತದ ಸಾಕು, ಬಾವ ಬರ್ಲಿ. ಅದಕ್ಕೆ ಅಡುಗೆ ಆಗಿದ್ದದ ಸುಧಾ ಬವ್ವ? ಬಾ, ಮಾಡಿ ಕತೆ ಊಟ ಮಾಡಿ ನಡಿ. ನೋಡು, ನನ್ನ ತಮ್ಮನೆರ್ತಿ, ನನ್ನ ಆದ್ನಿ ಕಣವ. ಆಗಿದ್ದೀರಾ? ಹ್ಞೂ.
ಸುಧಾ, ಚೆನ್ನಾಗಿದ್ಯಾ?
ಅದಕ್ಕೆ ನಾನು ಹೊಟ್ಟೆ ಹಸಿತಿದೆ, ಊಟ ಮಾಡಬೇಕು. ಅಡುಗೆ ಆಗೋದಿಲ್ಲ ಕೌ ನಾವು. ಹ್ಞೂ, ಸರಿ ಆಯಿತು. ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು ಮುನ್ಸ್ಕಟ್ಕೊಬಿಟ್ಟವಳೆ. ಇವಳನ್ನೇ ಮಾಡ್ಕೊಳಕ್ಕೆ ಅಂತ ಇದ್ದು. ಓ, ಅದಕ್ಕೆ ಸರಿ ಮಾತಾಡ್ತಿಲ್ಲ ಹಂಗೆ. ಇವ್ ಮಗ ಊದಿಸ್ಕೊಳಕ್ ತಿರ್ತಾಳ ಅವತ್ತಿಂದ. ಬಾ, ಮಾತಾಡ್ಸರು ಮಾತಾಡ್ಸ್ಲಿ, ಮಾತಾಡ್ಸ್ತಾರೆ ಇರ್ಲಿ, ನೀನು ತಲೆಗೆಡ್ಸ್ಕೊಬೇಡ. ಸುಮ್ಕಿರು.
ಅದೇ ಕಕ್ಕ, ಅದೇ ಸುಧಾ ಮಾತಾಡ್ತಿಲ್ವಲ್ಲ?
ಅಯ್ಯೋ, ಮದುವೆ ಮಾಡ್ಕೊಳ್ಳಿವಲ್ಲ ಅಂತ.
ಓಹೋ, ಅದ್ಕ ಸರಿ ಸರಿ.
ಕಾಪಿ ಕಾಯಿಸ್ಕೊಬತ್ತೀನಿ, ಕುತ್ಕೊಳ್ರಲ್ಲ ಮಗ.
ಹ್ಞೂ, ಸರಿ ಕನಕ, ಆಯಿತು, ಕಾಯ್ಸ್ಕೊಬರ್ಗು. ನೋಡು, ನಮ್ಮ ಅಕ್ಕ ಒಳ್ಳೇದಲ್ವಾ?
ಮಗ ಕ್ವಾ, ಕರ್ಜಿಕಾಯಿ ತಂದವ್ರೆ ನನ್ನ ತಮ್ಮನ ಇರ್ತೀನಿ, ತಿನ್ನು. ನಂಗೆ ಬೇಡ. ಸುಧಾ, ತಕೋ ತಿನ್ನು, ಚೆನ್ನಾಗವ ಕಣವ, ತಕೋ. ಅದಕ್ಕೆ ಒಂದ್ಸತಿ ಹೇಳಿದ್ರೆ ಅರ್ಥೈಕು ನಿಮಗೆ. ಬೇಡ ಅಂತ ಬೇಡಿ ನನಗೆ. ಸರಿ ಬಿಡವ, ಆಯ್ತು, ಬೇಡ ಇರು. ಬೇಜಾರಾಗವ್ರೆ ಅನಿಸ್ತದೆ ನೀವು ಮದುವೆ ಆಗ್ಲಿಲ್ಲ ಅಂದ್ಬಿಟ್ಟು.
ಹ್ಞೂ, ಹೆಂಗೆ ನೋಡು, ಹುಡುಗಿರು ಹೆಂಗೆ ಇಷ್ಟಪಟ್ಟಾರ ನನ್ನ.
ಓಹೋ, ಏನು ಹುಸಿಯಲ್ಲ.
ನಮ್ಮ ಅಕ್ಕವ ಹಾಂ ಅವ್ವ ಹೇಳಿದ ಲೆಕ್ಕ ನೋಡಿದ್ರೆ ಮಾತಾಡ್ಸೋಳ ಇಲ್ವೋ ಅಂದರೆ ಚೆನ್ನಾಗೇ ಮಾತಾಡ್ತಾವಳಲ್ಲ.
ಅಂತಾನೆ ಮಕ್ಳಾಗಿಲ್ವ ಅವ್ರಿಗೆ?
ಇಲ್ಲ ಕಲೆ, ಏನು ತೋರ್ಬಾರ್ದು ಡಾಕ್ಟ್ರಿಗೆಲ್ಲ ತೋರಿದ್ರು, ದೇವಸ್ಥಾನಕ್ಕೆಲ್ಲ ಒಸಿ ಕರ್ಕೊಂಡು ಹೋಗಿಲ್ಲ. ಎಲ್ಲಿಗೆ ಹೋದ್ರೂ ಮಕ್ಳೇ ಆಗ್ಲಿಲ್ಲ ಪಾಪ ನಮ್ಮ ಅಕ್ಕನಿಗೆ.
ಒಳ್ಳೆಯವರು ಅನ್ನಿಸ್ತದೆ.
ಏ ಒಳ್ಳೊಳ್ಳೆ ಒಂಚೂರು ಪಾಪ ಅಷ್ಟೇ ಮುಂಗೋಪಿ. ಲೇ ಲೇ, ಒಳಗೆ ಸರ್ಕೊಂಡು ಏನು ಮಾಡ್ತಿದ್ದೆ ಬಾರೆ ಈಚೆಗೆ.
ಏನ್ರಿ?
ಏನೇನು ಹೊಲ್ ತಕೊರ್ಬೇಕು ಅಂತ ಹೇಳಿ ನೀವು ನಿನಗೆ ಇಲ್ಲೇನು ಮಾಡ್ತೀನಿ ಮನೇಲಿ?
ಮತ್ತೆ ಮಗ್ ಬಂದಾನೆ ಕಣ್ರಿ ನನ್ನ ತಮ್ಮ.
ಬಾಬಾ ಚೆನ್ನಾಗಿದ್ದೀರಾ? ಹಾಂ, ಹೊಲ್ತಾವು ಬೇಕಾದಷ್ಟು ಕೆಲಸ ಬಿದ್ದದೆ, ಬರೇ ಹೊಲ್ತಕ್ಕೆ.
ಅಯ್ಯೋ, ನಾಳೆಗೆ ಮಾಡ್ಕೊಳ್ಳೋದ ಕಣ್ರಿ, ಇವತ್ತೊಂದು ದಿವಸ ನನ್ನ ತಮ್ಮ ಬಂದಾನೆ. ಇದೆ ನಿಂಗಂತಿದೆಯೇ, ನಾಳೆಗೆ ಮಾಡ್ಕೊಳ್ಳೋದ ಬಿಡಿ.
ನಾಳೆ ನಾಳೆ ಅನ್ಕೊ ಕೂತ್ಕೋ, ಭಾಳ ಉದ್ಬಿಟ್ಟು ಇನ್ನು ಕಳೆ ಉದ್ದು ಬೆಳ್ಕಳಿ ಅಕ್ಕ. ಹ್ಞೂ ಬಿಡು, ಹೋಯ್ತೀವಿ ಕಣ, ನಮಗೂ ಕೆಲಸ ಅದಕ್ಕತೆ.
ಅದಕ್ಕೆ ನಮಗೂ ಕೆಲಸ ಅದಕ್ಕೆ ಸುಮ್ಕಿರಿ, ಹೋಗ್ಬೇಕು ಕಣ. ಇಲ್ಲ ಎಂತ ಓದಿರಿ, ಸುಮ್ ಕುತ್ಕೊಂಡು ನಾಳೆಗೆ ಹೋಗಿರಂತೆ ಮಗ ಅದಕ್ಕೆ.
ಇಲ್ಲಕ್ಕ ಸುಮ್ಕಿರು, ಕೆಲಸ ಅದಕ್ಕತ್ತೆ, ಇಲ್ಲಿ ಕೂತ್ಕೊಂಡಿರೋದ.
ಮತ್ತಂಗಂದೆ ನೀನು ಒಂದ್ ತಕ್ಷಣ ನಾಳೆಗೆ ಹೋಯ್ತೀನಿ ಅಂದ್ಬಿಟ್ಟು ಈಗ ಅಲೆ ಈಗ ಹೋಯ್ತೀನಿ ಅಂತಿದೆಯಲ್ಲ. ನಾಳೆಗೆ ಮಾಡ್ಕೊತೀವಂತ ಕೆಲಸ ಯಾವ ಕೆಲಸವಿಲ್ಲ ಸುಮ್ಕಿರಿ, ಒಂಚೂರು ಕಳೆ ಕೇಳಬೇಕು ಅಲ್ಲಲ್ಲಿ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಬುಡ್ಲ ಸುಮ್ಕಿರ್ಲ ನೀನು.
ಅಕ್ಕ ಇಲ್ಲಕ್ಕ ಸುಮ್ಕಿರು, ಹೋಗ್ಬೇಕು ಕೆಲಸ ಅದಕ್ಕ ನನಗೆ.
ರೀ ರೀ, ಇದೇನು ಹಿಂಗೆ ಮಾತಾಡಿರಿ? ಮಾತಾಡ್ಸಿದ್ರ ನಮ್ಮ ನಾದ್ನಿಯ ಮಾತಾಡ್ಸ್ ನಡೀರಿ, ನನ್ನ ತಮ್ಮನ್ನು ನಾದ್ನಿನೂ. ಇದಕ್ಕೆ ಹಿಂಗೆ ಅಡೀರಿ ನೀವು?
ಏನು ಮಾತಾಡ್ಸೋರು ಏನು ಮಾತಾಡ್ಸೋರು? ಈ ಮದುವೆ ಇಷ್ಟ ಇಲ್ಲ ಅಂತ ನಿನ್ಗೆ ಗೊತ್ತಿಲ್ವಾ? ನಿನ್ನ ತಮ್ಮನ ಮಾತಾಡ್ಸ್ನಿಲ್ವಾ? ಇನ್ಯಾರು ಮಾತಾಡ್ಸ್ಬೇಕು?
ನಾದ್ನಿ ಮಾತಾಡ್ಸಿ, ನನ್ನ ತಮ್ಮನಿರ್ತೀಯ. ಇದಕ್ಕೆ ಹಿಂಗೆ ಅಡೀರಿ ನೀವು? ಮನೆಗೆ ಬಂದವ್ರು ಕೊಟ್ಟು ಹಿಂಗೆ ನಡ್ಕೊಳ್ಳೋದು ನೀವು, ಗೊತ್ತಾಗ್ತವ ನಿಮಗೆ?
ಇಲ್ಲ ಕಣವ, ಇಲ್ಲ ಗೊತ್ತಾಗಕ್ಕಿಲ್ಲ, ನೀನು ಹೇಳ್ಕೊಡ್ಬೇಕು ಕಲ್ತ್ಕೊಳಕ್ಕೆ ನಾನು.
ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ರೀ. ಹೋಗಿ ಆಯಿತು, ನಾಳೆಗೆ ಮಾಡ್ಕೊಳಕ್ಕಾಯ್ತದಂತೆ. ನೀವು ಏನೇನೋ ಮುನ್ಸ ಮಡಿಕೊಂಡಾಗ ಆಡ್ಬೇಡಿ. ಹೋಗಿ ಒಂದು ಕೋಳಿ ಕುಯ್ಕೋಗಿ, ನೀರು ಮಾಡ್ತೀನಿ, ಒಂದು ಕೋಳಿ ಕುಯ್ಕೊಡಿ, ಅಡುಗೆ ಮಾಡ್ತೀನಿ.
ಹ್ಞೂ, ಈ ಕುಯ್ತಾ ಕೂತ್ಕೊತೀನಿ, ಮಾಡೋ ಕೆಲಸ ಇಲ್ವಲ್ಲ ನನಗೆ. ಹೋಗಿ ಕೂದಿಕ್ ಹೋಗು ಬೇಕಾದವಳು ನೀನು. ಅಲ್ಲ, ನನ್ನ ತಂಗಿಯ ಮದುವೆ ಮಾಡ್ಕೊಳ್ಳಿಲ್ಲ ನೋಡಿ ನಿನ್ನ ತಮ್ಮ, ತಿರ್ಕೆ ಬಡ್ಡೆವು. ನಮ್ಮ ಮನೆಗೆ ತಿಂದ ಮನೆ ಹಾಂ ಎಷ್ಟು ಮಟ್ಟ ಕಟ್ಟಿದ ನಿನ್ನ ತಮ್ಮ, ಗುಡ್ಸ್ಲ ವನವಾಸ ತಾವೇ ಬಡ್ಡೆವು ತಿರ್ಕೆ ಬಡ್ಡೆವು. ಅದೇ ನಾಯಿ ತಗೊಂಡು ಉಪ್ಪರಿಗೆ ಮೇಲೆ ಕುಣ್ಸೋದಂತ ಹೋದ್ರೆ ಅದೇನೋ ಅಂತ ನೆಗೆತಿದ್ವು ಅಂತ ಹಂಗೆ ಆಯ್ತು ಕತ್ತ ಹೋಗು. ಏನಂತ ತಂಗಿ ಏನು ಮಾಡ್ಕೊಳ್ಳೋರು ಯಾರು ಗೊತ್ತಿಲ್ವಾ? ನಿನ್ನ ತಮ್ಮನೇ ಆಗ್ಬೇಕಾ? ನಿನ್ನ ತಮ್ಮನೇ ಆಗ್ಬೇಕಾಗಿಲ್ಲ, ಏನು ಸೀಮ್ ಕಿತ್ಕೊಂಡಲ್ಲ, ಏನು ಗಾರೆ ಕೆಲಸ ಮಾಡೋದಕ್ಕೆ ಯಾರ್ತಾನೆ ನೋಡ್ಕೋ. ನನ್ನ ತಂಗಿ ಎಂತರ ಮನೆ ಮದುವೆ ಮಾಡ್ತೀನಿ ಅಂತ ನೋಡ್ಕೊಂಡು ಬಾಯಿ ಮೇಲೆ ಕೈ ಮಿಡ್ಕೋಬೇಕು ಅಂತಾರೆ. ನಾನು ಮದುವೆ ಮಾಡಿಲ್ಲ ಅಂದ್ರೆ ನನ್ನ ತಂಗಿಯ ಆಮೇಲೆ ಹೇಳು ನೀನು.
ಅಯ್ಯೋ, ಆಯಿತು, ಸುಮ್ಕಿ, ಬಾಯಿ ಮುಚ್ಚಿ ಕೇಳಿಸ್ತದೆ. ಇದಕ್ಕೆ ಹಿಂಗೆ ಅಡೀರಿ.
ಏ ಕೇಳಿಸ್ಲಿ ಬಿಡು ಕೇಳಿಸ್ಲಿ ಬಿಡು ಅಂತ ಹೇಳ್ತಿರೋದು.
ನೀವು ಒಳ್ಳೆ ಸರಿ ಬಿಡಿ, ಚೆನ್ನಾಗಿ ಆಡ್ತಿದ್ದೀರಿ. ಮನೆಯೊಳಗೆ ನಂಟ್ರು ಕುಂತಾರೆ, ಹಿಂಗೆ ಆಡ್ತೀರಲ್ಲ ನೀವು. ಚಂದವಾಗಿ ಕೇಳಿಸ್ಕೊಂಡ್ರೆ ನಾನು ಕೇಳ್ಕೊಳ್ರಿ.
ಏನಾರು ಅನ್ಕೊಳ್ಳಿ ಬಿಡು, ನನ್ನ ಮಾತು ಮೂರು ಓದಿ ಕೊಡ್ತಾನೆ, ಯಾರ್ಯಾರೋ ಕಟ್ಕೊಬಂದ್ಬಿಟ್ರೆ ನಾನು ಒಪ್ಕೊಂಡ್ಬಿಡ್ಬೇಕಾ? ನಡಿ ಹೋಗದೆ, ಸೀರೆ ಉಟ್ಕೊಂಡು ನಡಿ.
ಹ್ಞೂ ಸರಿ ಕಣ್ರಿ, ಆಯಿತು, ಬನ್ರಿ ಹೋಗದ. ಜಯಲಕ್ಷ್ಮಿ, ಇದಕ್ಕೆ ಇದಕ್ಕೆ ಸೀರೆ ಉಟ್ಕೊಂಡು ನಿಂತ್ಕೊಂಡೆ.
ಅಕ್ಕ ಯಾಕ ಸುಮ್ಕಿರ್, ನಾನು ಸುಮ್ಮ ತಮಾಷೆ ಮಾಡಿದ್ದು. ಇವತ್ತು ಎಷ್ಟೊತ್ತಾದ್ರೂ ಉಳ್ಕೊಳಕಿಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಅವ್ನಿಗೆ ಕೆಲಸ ಅದಕ್ಕೆ ನಾಳೆಕಿಂದ ಆಳುಗಳು ಕೆಲಸ ಕರ್ಕೊಂಡು ಹೋಗ್ಬೇಕು. ಮನೆ ಮಳೆಗಿಳೆ ಇಲ್ವಲ್ಲ ಉಳುವಾಗದೆ ಈ ಟೈಮಿಗೆ ಕೆಲಸ ಮಾಡಿಸ್ತೀನಿ, ನೀನು ಯಾವಾಗ ಮಾಡ್ಸಿ ಯಾಕ? ಅದಕ್ಕೆ ಸುಮ್ಕಿರು.
ಹಂಗಲಕಲ್ಲ, ನಿಮ್ಮ ಬಾವ ಸರಿಯಾಗಿ ಮಾತಾಡ್ಸಿಲ್ಲ ಅಂತವ.
ಏ ಮಾತಾಡ್ಸ್ತಲ್ಲ, ಏನೋ ಹಂಗೆ ಹೋಗ್ಬೇಡ ನೀನು, ಮಾತಾಡ್ಸ್ನಿಲ್ವ ಗೀತಾಡ್ಸ್ನಿವಲ್ಲ ಅಂತ ಮಾತಾಡ್ಸ್ನಿವ, ಇನ್ನೇನು ಮಾತಾಡ್ಸೋದು? ನೀನು ಒಳಗೆ ಹೋಗಿದ್ದಲ್ಲ ಮಾತಾಡ್ಸ್ತು.
ಅಲ್ಲಕಲ್ಲ ಮಗ, ಹಿಂಗೆ ಬಂದು ಹಿಂಗೆ ಹೋಯ್ತಿದ್ದೀರಲ್ಲ, ಒಂದು ಕಾಪಿನ ಕುಡಿನಿಲ್ಲ. ಇರಲ್ಲ, ಕಾಪಿನಾರು ಮಾಡ್ತೀನಿ ಮಗ, ಇರಿ.
ಏನು ಬೇಡಕತ್ತೆ, ಬತ್ತೀವಿ ಸುಮ್ಕಿರಿ. ಇನ್ನೊಂದ್ಸತಿ ಯಾವಾಗಾರಯ್ಯ ಹಬ್ಬ ಹುಣ್ಮೆ ಇದ್ದಾಗ ಹೇಳು, ಬತ್ತೀವಿ. ನೀನು ಪಕ್ಕ ಊರಿಗೆ.
ಹ್ಞೂ ಬರ್ತೀನಿ ಕಣಪ್ಪ, ಬರ್ತೀನಿ. ಹಿಂಗೆ ಬಂದು ಹಿಂಗೆ ಹೋಯ್ತಿದ್ದೀರಲ್ಲ ಮಗ, ನನಗೆ ಬೇಜಾರಾಕಿಲ್ಲ ನನಗೆ. ಅದಕ್ಕೆ ಏನು ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ. ಇಲ್ಲ ಕತೆ ಅತ್ತೆ ಉಳ್ಕೋಬೇಡಿ, ಬಂದ್ಬಿಡಿ ಅಂತಂದ್ರೆ ಆಮೇಲೆ ಇವ್ರಿಗೂ ಕೆಲಸ ಅದೇ. ನಾಳೆಕಿಂದ ಅತ್ತೆನೂ ಹೊಲ್ತಾವ್ ಕೆಲಸದೇ ಹೋಗ್ಬೇಕು ಅಂತಂತದೆ, ಅಲ್ಲಿ ಅಡುಗೆ ಪಡ್ಗೆ ಮಾಡ್ಕೊಡ್ಬೇಕಲ್ಲ. ಏನೂ ಇಲ್ಲ ಸುಮ್ಕಿರೋದಕ್ಕೆ. ಬನ್ನಿ ನೀವು ಊರಿಗೆ. ಹ್ಞೂ, ಬರ್ತೀನಿ ಕಣವ. ಮಗ ಬಂದಿರಲ್ಲ.
ಹ್ಞೂ, ಗೊತ್ತಾಯ್ತದ ಬಿಡಕ್ಕ, ಬರ್ತೀವಂತೆ. ಇನ್ನೊಂದ್ಸತಿ ಬರ್ತೀವಿ ಬಿಡು, ತಲೆ ಕೆಡ್ಸ್ಕೊಬೇಡ ನೀನು. ಬಾವ ಮಾತಾಡಿಸ್ತು, ಆಮೇಲಿಂದ ಬಾವನ್ ಕೂಡ ಜಗಳ ಬಿದ್ಬಿಟ್ಟು. ನಾವು ಸುಮ್ಮನಂಗೆ ಅಂದಿದ್ದು ಇರ್ತೀವಿ ಅಂತ ಇರಕ್ಕಿಲ್ಲ ನಾವು, ಇರ್ತಿತ್ತಿಲ್ಲ. ಸುಮ್ಮನಂಗೆ ಅಂದಿದ್ದು ನಿನಗೆ ಏನದಳು ಅಂತ.
ಏನೇ ಅಲ್ಲಿ ಬಂದವ್ರಿಗೆ ಹೊಸ್ದಾಗಿ ಮದುವೆಯಾಗಿ ಬಂದಿದ್ದೀರಿ, ಮನೆಗೆ ಬಂದವ್ರಿಗೆ ಏನು ಮಾಡಿಕ್ನೂ ಇಲ್ಲ ಅನ್ನೋದು ನನ್ನ ಮನ್ಸು ಕೊರ್ಗಕ್ಕಿಲ್ವಲ್ಲ, ಹಿಂಗೆ ಹೋಯ್ತಿದ್ದೀರಲ್ಲ. ಇರ್ಲ ಮಗ, ನಾಳೆಗೆ ಹೋಗಿವ್ರಿ ಅಂದ್ರೆ ಹೇಳಿ, ಎಷ್ಟು ಹೇಳಿದ್ರು ಕೇಳ್ತೀರ ನೀವು.
ಇಲ್ಲಕ್ಕ, ಸುಮ್ಕಿರಕ, ಬರ್ತೀವಿ ಅಕ್ಕ, ಬತ್ತೀವಿ. ಸುಮ್ಕಿರು ನೀನು, ತಲೆ ಕೆಡ್ಸ್ಕೊಬೇಡ. ಯಾವತ್ತೂ ಉಣ್ಣು ತಿನ್ನೋ ಮನೇಲಿ ಏನಾದ್ರು ಸುಮ್ಕಿರಕ.
ಹ್ಞೂ, ಸರಿ ಕಣಪ್ಪ. ಮಗ ಓಟ್ ಬಂದಿಯಾ? ಹ್ಞೂ, ಸರಿ, ಅದಕ್ಕೆ ಆಯಿತು, ಓಟ್ ಬರ್ತೀನಿ.
ಅಕ್ಕ, ಓಟ್ ಬರ್ತೀನಿ ಕನಕ.
ಹ್ಞೂ, ಸರಿ ಕಣಪ್ಪ, ಆಯಿತು, ಓಟ್ ಬನ್ನಿ. ಅಯ್ಯೋ ಶಿವನೇ, ಎಲ್ಲಾರು ನನ್ನ ಗಂಡ ಬೋಯ್ತಿದ್ದು ಕೇಳಿ ಗಿಳ್ಸ್ಕೊ ಹೋಯ್ತಿದಾರೋ ಏನೋ ಕಾಣದಪ್ಪ. ಅಲ್ಲ, ಆ ಮುಂಡೆ ಮಗ ತಂಗಿ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು. ಅಲ್ಲ, ನನ್ನ ತಮ್ಮನ್ನ ಮಾತಾಡ್ಸ್ನಿವಲ್ಲ, ಬರಲಿ ಅವನು, ಇಳಿಸ್ತು ಸರಿಯಾಗಿ ಮರುವದಿಯ. ಇಳಿಸ್ರೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವದಿಯ? ಅಲ್ಲ, ನಮ್ಗೆ ಇಷ್ಟ ಐತಿತ್ತಿಲ್ಲಪ್ಪ, ನಾವು ಮಾಡ್ಕೊಳ್ಳಿಲ್ಲ. ಏನೋ ಋಣ ಸಂಬಂಧ ಇತ್ತು, ಆಯಿತು. ಅದಕ್ಕೆ ಇವ್ನು ಹಿಂಗೆ ಆಡ್ಬೇಕು ಗೊತ್ತಾಗಕ್ಕಿಲ್ವ ಅವನಿಗೆ? ಮನೆ ಮಕ್ಳು ಬಂದವ್ರಿಗೆ ಅವಮಾನ ಮಾಡಿ ಕಳ್ಸದ್ನಲ್ಲ. ಇರ್ಲಿ, ಬರಲಿ ಮನೆಗೆ, ಮಾಡ್ತೀನಿ ಸರಿಯಾಗಿ. ನೋಡ್ರಪ್ಪ, ಯಾವ ಥರ ಮಾಡ್ಬಿಟ್ಟ ಅಂತ. ನನ್ನ ತಮ್ಮನ ಹೇಳ್ತೀನಿ, ಬಂದರೆ ಈ ಮುಂಡೆ ಮಗ ಹಿಂಗೆ ನನ್ನ ಅವಮಾನ ಮಾಡಿ ಕಳಿಸ್ಬಿಟ್ನಲ್ಲ, ಎಷ್ಟು ಬೇಜಾರಾಕಿಲ್ಲ ನನಗೆ. ಅಯ್ಯೋ ಥು, ಹೊಸಿ ಬೇಜಾರಾಯ್ತಿಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಬರಲಿ ಅವರು, ನನ್ನ ಗಂಡ ಬಂದಮೇಲೆ ಸರಿಯಾಗಿ ಇಳಿಸ್ತೀನಿ ಮರುವದಿಯ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.